ಕೆಲವು ಜನ ಏನಂತಾರೆ, ಎಲ್ಲರೂ ಹೊಡಿತಾರೆ ಕಟ್ಗಳು ಅಂತಾನ.
ಹ್ಞೂ.
ಆ ಕಟ್ಟು ಒಂದ್ಸತಿ ರಿವರ್ಸ್ ಆದಾಗ ಏನೈತೆ, ಅವ್ರ ಪ್ರಾಣನೂ ಹೊರ್ಟೋಗುತ್ತೆ, ಅವ್ರ ಪ್ರಾಣನೂ ಹೊರ್ಟೋಗುತ್ತೆ.
ಸೊ ಇದು ಡೇಂಜರು ಐತೆ.
ಡೇಂಜರ್ ಐತಣ್ಣ.
ಹ್ಞೂ.
ಈಗ ಏನೈತೆ, ವೈರಿಂಗ್ ಮಾಡೋರಿಗೆ ಮಾತ್ರ ಗೊತ್ತು ವೈರಿಂಗ್ದು,
ಇಲ್ಲ ಶಾಕ್ ಹೊಡಿತದೆ.
ಇಲ್ಲಾಂದರೆ ಶಾಕ್ ಹೊಡೆದೇ ಹೊಡಿತೈತೆ. ಅದು ಮಂತ್ರ ಶಾಪ ಇರುತ್ತೆ, ಈ ತಂತ್ರ ಶಾಪ ಇರುತ್ತೆ, ಈ ಪ್ರಯೋಗ, ಯಂತ್ರ ಮಂತ್ರ ತಂತ್ರ.
ಹ್ಞೂ ಹ್ಞೂ
ಈ ಪ್ರಯೋಗದಲ್ಲಿ ಏನಾಯ್ತೋ ಅದನ್ನು ಒಂದು ನಮಗೆ ಗುರು ಕಡೆಯಿಂದ ಏನೈತೆ, ಇಲ್ಲ ಅಂದರೆ ಒಂದು ದೇವ್ರ ಕಡೆಯಿಂದ ನಮಗೆ ಅದನ್ನು ವರವಾಗಿ ತಗೊಂಬೇಕು, ಅದು ದೀಕ್ಷೆ ಥರನ.
ಹ್ಞೂ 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 ಹ್ಞೂ
ಇಲ್ಲ ಅದು ಏನು ಇಲ್ದಾಗಿದ್ದಾಗ ಶಾಪಕ್ಕೆ ತುತ್ತಾಗ್ತೀವಿ.
ಹ್ಞೂ
ಮತ್ತು ಇನ್ನೊಂದು, ಅದಕ್ಕೆ ಯಾವುದೇ ಕಾಯಿಲೆಗೆ ಏನೈತೆ, ಎಲ್ಲದೂ ಒಂದೇ ಟ್ಯಾಬ್ಲೆಟ್ಸು ಒಂದೇ ಇಂಗ್ಲೀಷನ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಯಾವುದೇ ಸಮಸ್ಯೆ, ಅದು ಸಮಸ್ಯೆ ಗುರುತಿಸಿ ಅದಕ್ಕೆ ಔಷಧಿ ಕೊಡೋದು ಮುಖ್ಯ
banta ಅಂತ ಹೇಳಿದ್ರಲ್ಲ, ಈ banta ಮ್ಯಾಕ್ಸಿಮಮ್ ನೀವು ಇವಾಗ ಇವರು ಎಲ್ಲಿವರೆಗೂ ಸಂಚಾರ ಇರುತ್ತೆ, ಎಷ್ಟು ದೂರ ಬೇಕಾದ್ರೂ ಅಲ್ಲೆಲ್ಲೋ ಯಾರೋ ಒಬ್ಬರು ಬಂದಿರ್ತಾರೆ ಅಂತ ಇಟ್ಕೊಳ್ಳೋಣ, ಅವ್ರದ್ದು ಸಮಸ್ಯೆ ಐತೆ ಹಿಂಗೆ ಹೋಗಿ ಬಂದರೆ ಇವರು ಹೋಗ್ತಾರ, ಅಷ್ಟು ದೂರ ಹೋಗಿ ಬರ್ತಾರ? ಮತ್ತು ಹೆಂಗೆ ಇವ್ರಿಗೆ ಆಹಾರ, ಇವ್ರನ್ನ ಹೆಂಗೆ ನೀವು ಸಾಕ್ಕೊಂಡಿರೋದು?
ಅಣ್ಣ. ಇದನ್ನು ಅಮ್ಮ ಏನೈತೋ ಏನು ಆಜ್ಞೆ ಕೊಡ್ತಾರೋ ಅದಕ್ಕೆ ಕೆಲಸ ಎಷ್ಟು ನಮ್ಮ ಭೂಲೋಕದಲ್ಲಿ ಎಲ್ಲೇ ಇದ್ದರೂ ಮಾಡ್ತಾರೆ, ಎಲ್ಲೇ ಇದ್ದರೂ ಅದನ್ನೇನೈತೋ ಅಲ್ಲಿ ಕೈ ಮುಗಿದಾಗ ಏನಾಯ್ತೋ ಅಲ್ಲಿಂದ ಸಂಕಲ್ಪ ಮಾಡಿದಾಗ ಅದೇನೈತೋ ಅಷ್ಟು ವೇಗದಲ್ಲಿ ಅದು ಸಂಚಾರ ಮಾಡುತ್ತೆ.
ಹ್ಞೂ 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 ಓದ್ತಾರೆ. ಹ್ಞೂ
ನಮ್ಮನ್ನು ರಕ್ಷಣೆ ಮಾಡೋದಲ್ಲದೆ ಕ್ಷೇತ್ರನೂ ರಕ್ಷಣೆ ಮಾಡ್ಬೇಕು ಅಲ್ಲಿ, ಮತ್ತು ಕ್ಷೇತ್ರಕ್ಕೆ ಬರೋ ಭಕ್ತಾದಿಗಳನ್ನೂ ರಕ್ಷಣೆ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ನಿನ್ನ ಕೈಲಿ ಆಗದಂಥದ್ದು ಅಮ್ಮನ ತಕ್ಕೋಗುತ್ತೆ,
ಓಕೆ, ಮ್ಯಾಕ್ಸಿಮಮ್ ಇದೇ ಕಂಟ್ರೋಲ್ ಮಾಡುತ್ತೆ ಎಲ್ಲ.
ಎಲ್ಲ ಕಂಟ್ರೋಲ್ ಮಾಡುತ್ತೆ ಸಣ್ಣ ಪುಟ್ಟದೆಲ್ಲನ.
ಹ್ಞೂ.
ಇದ್ರ ಕೈಲಾಗದ ಅಮ್ಮನ ತಗೋತ್ತಾಕತ್ತೆ.
ನಮಸ್ಕಾರ ವೀಕ್ಷಕರೇ. ಗೋವಿಂದಣ್ಣ, ಈಗ ಮುಖ್ಯವಾಗಿ ನಿಮ್ಮ ದೇವಸ್ಥಾನದಲ್ಲಿ ಒಬ್ಬರು ಹೊಸಬರು ಎಂಟ್ರಿ ಆದರು ಅಂತ ಒಂದು ಫೋಟೋ ಹಾಕಿದ್ರಿ, ಅದನ್ನು ನಮ್ಮ ವೀಕ್ಷಕರಿಗೆ ತೋರ್ಸೋಣ. ಯಾರು ಈ banta, ಏನು ಕೆಲಸ ಮಾಡ್ತಾರೆ?
ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ. ಇದರಲ್ಲಿ
ಹ್ಞೂ
ನಾವು ಯಾವಾಗಲೂ ಯಜಮಾನ್ಯ ಕೆಲಸ ಮಾಡೋಕ್ಕಾಗಲ್ಲ ಅಣ್ಣ.
ಹ್ಞೂ
ಯಜಮಾನ್ರಿಗೆ ಏನೈತೆ, ಅಲ್ಲಿಗೆ ಓನರು ನಿಸ್ಕೊಳಲ್ಲ, ಯಜಮಾನ್ರು ನಿಸ್ಕೊಳಲ್ಲ. ಅಲ್ಲಿ ಆ ಯಜಮಾನ್ರಿಗೆ ಏನೈತೆ, ಒಂದು ಅಸ್ಟೆಂಟು ಒಬ್ಬ ಹಂಗೆ ಮ್ಯಾನೇಜರ್ ಆಗಲಿ ಒಂದು ಸೂಪರ್ವೈಸರ್ ಆಗಲಿ ಯಾವ ಥರ ಇರ್ತಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಈ ನನ್ನ ದೇವಾಲಯಕ್ಕೆ ಏನೈತೆ, ಈ ದಿನ ಅಮ್ಮರೊಬ್ಬರೇ ಇದ್ದರು, ಮತ್ತು ಕೆಳಗಡೆಗೆ ಜಲಗಿರಿ ಅಮ್ಮ.
ಹ್ಞೂ. ಓಕೆ, ಹೌದು.
ಅಮ್ಮರಿಗೆ ಏನೈತೆ, ಎಲ್ಲದೂ ಏನೈತೋ ಅಮ್ಮ ಏನೈತೆ ಎಲ್ಲ ಕ್ಷಣದೊಳಗೂ ಮಾತಾಡ್ಬೇಕಾಗತ್ತೆ, ಅಮ್ಮನೇ ಹೋಗ್ಬೇಕಾಗತ್ತೆ.
ಹ್ಞೂ
ಇದರಲ್ಲಿ ಸ್ವಲ್ಪ ಅಮ್ಮ ಟೈಮ್ ತಾಣೋದು.
ಹ್ಞೂ
ಸಮಸ್ಯೆಗಳನ್ನ ಪರಿಹರಿಸೋಕ್ಕೆ.
ಓಕೆ.
ಇಲ್ಲಿ 3 ದಿನ ವಿಚಾರಣೆ ಕೊಡಬೇಕು. ಇಲ್ಲಿ ಯಾವ್ದಾರ ಇಲ್ಲಿ ಆಸ್ಪತ್ರೆ ಕೇಸ್ಗಳು ಏನೈತೆ ಅಂದಾಗ ಅಲ್ಲಿಗೆ ಅಮ್ಮ ಗಮನ ಹರಿಸ್ಬೇಕು. ಈ ಎರಡು ಕಡೆಗೆ ಏನೈತೆ ಅಮ್ಮನ ಏನೈತೆ ನಾವೇ ಇತ್ತು ಇದು ಮಾಡ್ತಾ ಇದ್ದಾಗ ಅಮ್ಮಗೆ ಆರ್ಡ್ರಸ್ ಕೆಲಸ ಮಾಡೋದು ಕಮ್ಮಿ ಆಯಿತು.
ಹೇಳಿದ ಕೆಲಸ ಟೈಮ್ಗೆ ಆಗ್ತಾ ಇರಲಿಲ್ಲ,
ಟೈಮ್ಗೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಲಾಂಗ್ ಆಗ್ತಾಯಿದ್ದು, ಡಿಲೇ ಆಗೋದು. ನಾನೇನು ಮಾಡಿದೆ, ಅಮ್ಮನ ಒಂದಿನ ಕೇಳ್ಕೊಂಡಾಗ, ಯಾಕೋ ಅಮ್ಮ ಇದನ್ನು ಸ್ವಲ್ಪ ಡಿಲೇ ಆಗ್ತೈತೆ, ಜನಗಳ ಕೆಲಸ ಸ್ವಲ್ಪ ಮುಂದಕ್ಕೆ ಹೋಗ್ತೈತೆ ದೂರನ ಅಂತ ಅಂದಾಗ, ಇಲ್ಲಪ್ಪ ಎಲ್ಲ ಕಡೆಗೂ ಏನಿತ್ತು ನಾನು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕು, ಇಡೀ ಪ್ರಪಂಚನ ಎಲ್ಲ ಕಡೆಗೂ ನೋಡಬೇಕು. ಇದ್ರಾಗ ಏನಾಯ್ತಕ್ಕದನ್ನು ಅಮ್ಮ ತಿಳಿಸ್ಕೊಟ್ಟಾಗ ಮತ್ತೆ ಏನು ಮಾಡ್ಬೇಕಮ್ಮ ಇದನ್ನು ಜನಕ್ಕೆ ಬೇಗ ಇಲ್ಲಿ ಕ್ಷೇತ್ರಕ್ಕೆ ಹೆಸರು ಇದಾಗತ್ತೆ ಅಂದಾಗ ಹಿಂಗೆ ಒಂದು ಕ್ಷೇತ್ರ ಪಾಲಕ ಅಂಥೇಳಿ ದೂತರಾಯನ್ನ ಒಬ್ಬನ್ನ ಇಲ್ಲಿ ಸ್ಥಾಪನೆ ಮಾಡೋಂತು. ದೂತರ ಅಂದ್ರೆ ಬಂಟ್ರುಗಳು ಅಲ್ಲಿಗೆ. ಅಮ್ಮ ಏನಾಗುತ್ತೆ, ಅಮ್ಮ ಏನು ಹೇಳುತ್ತೋ ಅದನ್ನ ಕೆಲಸನ ಏನೈತೆ ಪಟ್ಟಣ ಮಾಡ್ಕೊಂಬರು.
ಅದ್ರ ಹೆಸರೇನು?
ದೂತರಾಯ ಅಂತ ಹೇಳ್ಬಿಟ್ಟು ಕ್ಷೇತ್ರ ಪಾಲಕ.
Okay okay.
ಆ ಕ್ಷೇತ್ರಕ್ಕೆ ಏನೈತೆ ಅವನು ಆರ್ಡ್ರ್ ಅಲ್ಲಿಗೆ. ನಮ್ಮನ್ನ ಯಾರೇ ಬಂದ್ರು ಅಲ್ಲಿ ಒಬ್ಬರು ಮ್ಯಾನೇಜರ್ನ ನಮ್ಮನ್ನು ಮೀಟ್ ಮಾಡಿ MD meet ಮಾಡ್ದಂಗೆ.
ಅಂದರೆ ಗೇಟಲ್ಲಿ ಒಬ್ಬರು ಸೆಕ್ಯೂರಿಟಿ ಇದ್ದಂಗೆ, ಒಳಗಡೆ ಇರೋನ್ ಭೇಟಿ ಮಾಡೋಕ್ಕೆ.
ಅಲ್ಲಿ ಏನೇ ಬಂದರೂ ಆ ಪ್ರಾಣಾಂಗದಲ್ಲಿ ಒಂದು ಏನೇ ಸಮಸ್ಯೆ ಮಾಡಿದ್ರು ಅವ್ರು ಇಟ್ಕೊಂತಾರೆ.
ಸೊ ಯಾವಾಗಲೂ ಒಂದು ಜಾಗದಲ್ಲಿ
ಅದೇ ಜಾಗ, ಅದು ಏನ ಕ್ಷೇತ್ರದಲ್ಲಿ ಯಾರೇ ಬಂದು ಕೈ ಮುಗ್ದೋದ್ರು ಅವ್ನಿಗೆ ಒಳ್ಳೇದು ಮಾಡ್ಬೇಕು ಅವ್ರು. ಅದು ಅವ್ರದ್ದು ಏನೈತೆ ಒಂದು ಅಮ್ಮನ ಆಜ್ಞೆ ಅದು.
ಓಕೆ.
ಈಗ ಗೌರಮ್ಮ ಅಂತ ಏನೈತೆ ಒಂದು ಸ್ನಾನಕ್ಕೆ ಹೋದಾಗ ಗಣಪತಿ ಯಾವ ರೀತಿ ನೇಮಕ ಮಾಡಿರಲ್ಲಣ್ಣ, ಅದೇ ರೀತಿ ಏನೈತೆ ಕದನ್ನು ನಾವಿಲ್ಲಿ ಏನೈತೆ ಅಮ್ಮ ನೇಮಕ ಮಾಡಿರ್ತೈತೆ. ಈಗ ನಾವು ಅಮ್ಮ ನೇಮಕ ಮಾಡಿದ್ದೇನೈತೆ, ಯಾರು ಬಂದು ಒಂದು ಕೈ ಮುಗಿದವ್ರನ್ನೇ ಅವ್ರು ಏನು ಬೇಡ್ಕೊಂಡ್ರೆ ಅದನ್ನ ಅಲ್ಲಿ ತಥಾಸ್ತು ಅನ್ನತ್ತೆ. ಅದನ್ನೇನೈತೆ ಅವ್ರು ಎಂಥ ಸಮಸ್ಯೆ ಒಳಗಿದ್ರು ಕಾಪಾಡುತ್ತೆ. ಅದು ಏನೈತೆ ಈಗ ವಿತಿನ್ ಬೇಗ ಕೆಲಸಗಳು ಆಗ್ತೈತೆ. ಅದು ಏನೈತೆ ಅದಕ್ಕೋಸ್ಕರನೇ ಈ ಬಂಟ್ರನ್ನ ಸ್ಥಾಪನೆ. ಆ ಬಂಟ್ರು ಇಲ್ದಿದ್ದ ದೇವಾಲಯಗಳಲ್ಲಿ ಸುಮ್ಮನೆ ಎಷ್ಟು ನಾವು ಪೂಜಾ ಪುನಸ್ಕಾರ ನಿಧಾನ ಆಗುತ್ತೆ ಕೆಲಸ, ಆದರೆ ನಮಗೆ ಸಮಯ ಸಂದರ್ಭಕ್ಕಿಲ್ಲ. ಇದರಲ್ಲಿ ಎಷ್ಟೋ ನಾನು ಸಂತಾನಹೀನತೆಗಳನ್ನೇ ಭಾಳ ನೋಡಿದೆ ನಾನು. ಅದರಲ್ಲಿ ಇವತ್ತು ಎಲ್ಲರೂ ಒಂದು 5 ಜನ ಬೇಕಾ ನಾನು ಲಿಸ್ಟ್ ಕೊಡ್ತೀನಿ. ಒಂದು 5-6 ಜನ ಇವತ್ತಿನ ರೀತಿಯೊಳಗೆ ಒಂದು ಎಲ್ಲ ಪ್ರೆಗ್ನೆಂಟು ಎಲ್ಲ ಏನೈತೆ ಅಣ್ಣ ಸೀನಿಯರ್ಗಳು ಎಲ್ಲನ ಕಣ್ಣ ನೀರು ಹಾಕ್ಬಿಟ್ಟು ಎಲ್ಲ ಪರಿಹಾರ ಮಾಡ್ಕೊಂಡ್ರು. ಇವತ್ತು ಏನಾಯ್ತು ಎಲ್ಲ 3 ತಿಂಗಳು 4 ತಿಂಗಳು 5 ತಿಂಗಳು ಹಿಂಗೇನೈತೆ ಒಂದು ಸೀನಿಯರ್ ರಿಟೇಲ್ ಐತಿ. ಅದರಲ್ಲಿ ಏನೈತೆ ಅಮ್ಮನ ಅಂತ ಅದನ್ನೊಂದು ಗುರುತಿಸ್ಕೊಂಡೆ. ಮತ್ತು ಈ ಆಸ್ಪತ್ರೆ ಒಳಗೆ ಮತ್ತು ಏನೈತೆ ಕೈ ಕಾಲುಗಳು ನಡೆಯೋಕೆ ಬರ್ದಿಲ್ದವು, ಏನು ವಾಮ ಮಾರ್ಗದಲ್ಲಿ ಪ್ರಯೋಗ ಆಗಿದವು ಅವು ಏನೈತೆ ಅಮ್ಮ ಬೇಗ ಮಾಡ್ತೈತೆ. ಮತ್ತು ಇನ್ನೊಂದು ಏನೈತೆ ಗಂಗೆ ಫಲ ಅನ್ನತಕ್ಕದನ್ನು ಜಲ ಕಟ್ಟಾಕ್ತಾರೆ. ಜಲ ದಿಗ್ಬಂಧನ ಚೆನ್ನಾಗಿ ನೀರು ಬರ್ತಾಯಿತ್ತು. ಇಲ್ಲೇ ಏನೈತೆ ನಾನು ಹೊಸಕೋಟೆ ಒಳಗೆ ಏನೈತೆ ಅಲ್ಲಿಂದ ಒಂದು ಸ್ವಲ್ಪ ಆ ನೀರು ಏನೈತೆ ಅವ್ರು ಇದು ಮಾಡ್ತಾಯಿದ್ರು, ನೀರನ್ನ ಟ್ಯಾಂಕರಲ್ಲಿ ಹೊಡಿತಾಯಿದ್ರು, ಮಾರಾಟಕ್ಕೆ ಏನೈತೆ ಮಾಡ್ತಾಯಿದ್ರು. ಅಂಥರವೇನೈತೆ ಇನ್ನೊಂದು ಪಾರ್ಟಿ ಏನೈತೆ ಅಲ್ಲಿ ಬಂದ್ ಮಾಡಿಬಿಟ್ಟಿತ್ತು.
4 ಬೋರ್ ಅವಣ 4 ಬೋರಲ್ಲಿ ನೀರು ಬರ್ತಿರಲ್ಲ.
ಓಕೆ.
ತಿರ್ಗಿ ಅದನ್ನೇನೈತೆ ಅಮ್ಮನ ಕಡೆಯಿಂದ ಏನೈತೆ ಅಲ್ಲಿ ಅಮ್ಮನ ಸ್ಥಾನಕ್ಕೆ ಬಂದು ತಿರ್ಗಿ ಅದನ್ನು ಕೆಲಸ ನೀರು ಓಪನ್ ಮಾಡಿಸ್ತು.
ಅಂದರೆ ನೀರು ಆಲ್ರೆಡಿ ಬೋರ್ವೆಲ್ ಹಾಕಿರೋ ಬೋರಲ್ಲಿ ನಿಂತೋಗಿರೋ ನೀರು ಮತ್ತೆ ಬಂತು.
ಬಂತು.
ಓಕೆ.
ಅದೇ 4 ಬೋರಕ್ಕೂ ನೀರು ನಿಂತೋಯ್ತಣ್ಣ.
ಒಂದೇ ಸರಿ.
ಒಂದೇ ಸತಿ 4 ಬೋರಲ್ಲೂ. ಆದರೆ ಏನೈತೆ ತೆಂಗಿನಕಾಯಿ ನಿಂಬೆಹಣ್ಣು ಒಂದೊಂದಿಷ್ಟು ಏನಾದ್ರು ಮಾಡಿಟ್ಟಿದ್ದು. ಅದನ್ನೇನೈತೆ ಅದನ್ನೆಲ್ಲ ರಿಮೂವ್ ಮಾಡಿಸಿ ತಿರ್ಗಿ ಏನೈತೆ ಅವ್ರ ಕಡೆಯಿಂದ ನಾನು ಬೇರೆ ಬೇರೆ ಕಡೆಗೆ ಹೊಡೆಸ್ದೆ ಕಟ್ಟ. ಅವ್ರ ಕೈಲೇ ರೆಡಿ ಮಾಡಿ ಕೊಟ್ಟಿದ್ದೆ ನಾನು. ಕೊಟ್ಟು ತಿರ್ಗಿ ಏನೈತೆ ನಾನು ಅಲ್ಲಿ ಅದೇ ಜಾಗಕ್ಕೆ ಬಂದು ತಿರ್ಗಿ ನಾನೇನೈತೆ ನಿಂಬೆಹಣ್ಣು ಮತ್ತು ಏನೈತೆ ನಾನು ಕಟ್ಟುಗಳು ನೋಡಿದ್ರಲ್ಲ, ಆ ಕಟ್ಟನ್ನೆಲ್ಲ ಪರಿಹಾರ ಮಾಡಿದೆ. ಮತ್ತು ಜಲದಿಗ್ಬಂಧನಕ್ಕೆ ಯಾವ ರೀತಿ ಗಟ್ಟನ್ನ ನೀರು ಇದು ಮಾಡಬೇಕು ಅದನ್ನು ಪರಿಹಾರ ಮಾಡಿದಾಗ ನೀರು ಇವತ್ತು ಹಚ್ಕಡೆ ಬರ್ತಾವೆ.
ಸೂಪರ್.
ಅದೇ ರೀತಿ ಆ ತರಕ ನಾನೈತೆ ಇವತ್ತು ಅಲ್ಲಿ ಆ ಜಾಗ ಚೆನ್ನಾಗಿ ಓಡ್ತಾವೆ. ಇವು ಇನ್ನೊಂದು ಬೋರ್ ಹಾಕ್ಸ್ಬೇಕು ಅಂದ್ರೆ ಈಗ ಆ ಬೋರ್ನ ಅವಶ್ಯಕತೆನೇ ಇಲ್ಲ ಈಗ ಅವ್ರಿಗೆ. ಆ ಥರ ಇವತ್ತು ಜಲ ಕಟ್ಟಲ್ಲಿ ಈ ಸುಮಾರು ಕಟ್ಟುಗಳಲ್ಲಿ ನಾನೇನಿತ್ತೋ ಕೆಲವು ಜನ ಏನಿರ್ತಾರೆ ಎಲ್ಲರೂ ಹೊಡಿತಾರೆ ಕಟ್ಟುಗಳು ಅಂತಾನೆ. ಆ ಕಟ್ಟು ಒಂದ್ಸತಿ ರಿವರ್ಸ್ ಆದಾಗ ಏನೈತೆ ಅವ್ರ ಪ್ರಾಣನೂ ಹೊರ್ಟೋಗುತ್ತೆ, ಅವ್ರ ಪ್ರಾಣನೂ ಹೊರ್ಟೋಗುತ್ತೆ.
ಸೊ ಇದು ಡೇಂಜರು ಐತೆ.
ಡೇಂಜರ್ ಐತಣ್ಣ. ಈಗ ಏನೈತೆ ವೈರಿಂಗ್ ಮಾಡೋರಿಗೆ ಮಾತ್ರ ಗೊತ್ತು ವೈರಿಂಗ್ದು,
ಇಲ್ಲ ಶಾಕ್ ಹೊಡಿತದೆ.
ಇಲ್ಲಾಂದರೆ ಶಾಕ್ ಹೊಡೆದೇ ಹೊಡಿತೈತೆ. ಅದು ಮಂತ್ರ ಶಾಪ ಇರುತ್ತೆ, ಈ ತಂತ್ರ ಶಾಪ ಇರುತ್ತೆ, ಈ ಪ್ರಯೋಗ ಯಂತ್ರ ಮಂತ್ರ ತಂತ್ರ ಈ ಪ್ರಯೋಗದಲ್ಲಿ ಏನಾಯ್ತೋ ಅದನ್ನು ಒಂದು ನಮಗೆ ಗುರು ಕಡೆಯಿಂದ ಏನೈತೆ ಇಲ್ಲ ಅಂದರೆ ಒಂದು ದೇವ್ರ ಕಡೆಯಿಂದ ನಮಗೆ ಅದನ್ನು ವರವಾಗಿ ತಗೊಂಬೇಕು. ಅದು ದೀಕ್ಷೆ ಥರನ. ಇಲ್ಲ ಅದು ಏನು ಇಲ್ದಾಗಿದ್ದಾಗ ಶಾಪಕ್ಕೆ ತುತ್ತಾಗ್ತೀವಿ. ಮತ್ತು ಇನ್ನೊಂದು ಅದಕ್ಕೆ ಯಾವುದೇ ಕಾಯಿಲೆಗೆ ಏನೈತೆ ಎಲ್ಲದೂ ಒಂದೇ ಟ್ಯಾಬ್ಲೆಟ್ಸು ಒಂದೇ ಇಂಗ್ಲೀಷನ್ ಅಲ್ಲ. ಅದಕ್ಕೆ ಯಾವುದೇ ಸಮಸ್ಯೆ ಅದು ಸಮಸ್ಯೆ ಗುರುತಿಸಿ ಅದಕ್ಕೆ ಔಷಧಿ ಕೊಡೋದು ಮುಖ್ಯ. ನನಗೆ ಇದೊಂದು
ಈ banta ಅಂತ ಹೇಳಿದ್ರಲ್ಲ, ಈ banta ಮ್ಯಾಕ್ಸಿಮಮ್ ನೀವು ಇವಾಗ ಇವರು ಎಲ್ಲಿವರೆಗೂ ಸಂಚಾರ ಇರುತ್ತೆ, ಎಷ್ಟು ದೂರ ಬೇಕಾದ್ರೂ ಅಲ್ಲೆಲ್ಲೋ ಯಾರೋ ಒಬ್ರು ಬಂದಿರ್ತಾರೆ ಅಂತ ಇಟ್ಕೊಳ್ಳೋಣ, ಅವ್ರದ್ದು ಸಮಸ್ಯೆ ಐತೆ ಹಿಂಗೆ ಹೋಗಿ ಬಂದರೆ ಇವರು ಹೋಗ್ತಾರ, ಅಷ್ಟು ದೂರ ಹೋಗಿ ಬರ್ತಾರ? ಮತ್ತು ಹೆಂಗೆ ಇವ್ರಿಗೆ ಆಹಾರ ಇವ್ರನ್ನ ಹೆಂಗೆ ನೀವು ಸಾಕೊಂಡಿರೋದು?
ಅಣ್ಣ ಇದನ್ನು ಅಮ್ಮ ಏನೈತೋ ಏನು ಆಜ್ಞೆ ಕೊಡ್ತಾರೋ ಅದಕ್ಕೆ ಕೆಲಸ. ಎಷ್ಟು ನಮ್ಮ ಭೂಲೋಕದಲ್ಲಿ ಎಲ್ಲೇ ಇದ್ರೂ ಮಾಡ್ತಾರೆ.
ಓದ್ತಾರೆ,
ಎಲ್ಲೇ ಇದ್ದರೂ ಅದನ್ನೇನೈತೋ ಅಲ್ಲಿ ಕೈ ಮುಗಿದಾಗ ಏನಾಯ್ತೋ ಅಲ್ಲಿಂದ ಸಂಕಲ್ಪ ಮಾಡಿದಾಗ ಅದೇನಾಯ್ತೋ ಅಷ್ಟು ವೇಗದಲ್ಲಿ ಅದು ಸಂಚಾರ ಮಾಡುತ್ತೆ, ಹಿಂದೆ ಇದರಲ್ಲಿ zin ಪ್ರಯೋಗ ಬರುತ್ತಲ್ಲ ನೋಡಿದ್ರೆ, ಆ ಜಿನ್ಗೂ ಇದಕ್ಕೂ ಅಷ್ಟೇ ಡಿಫ್ರೆನ್ಸ್.
ಹೋಗಿ ಬರುತ್ತೆ. ಹಾಂ, ಸೇಮ್, ಎರಡು ಒಂದೇ ಶಕ್ತಿ,
ಎರಡು ಏನೈತೆ ಅಷ್ಟೇ ವೇಗದಲ್ಲಿ ಅಲ್ಲಿರ್ತೈತೆ ಇದು. zin ಎಷ್ಟು ಬೇಗ ಹೋಗುತ್ತೋ ಇದು ಅಷ್ಟೇ ಬೇಗ ಹೋಗುತ್ತೆ.
ಒಂದೇ ಥರದ್ದೇ ಶಕ್ತಿ.
ಹಾಂ, ಇದರಲ್ಲಿ ಯಾಕೆ ಅಂದರೆ ದೇವ್ರುಗಳು bhantaru ಯಾರು ನೇಮಿಸ್ಕೊಂಡಾರ ದೂತ್ರಾಯಿಗಳನ್ನ ಆ ದೇವಸ್ಥಾನಗಳ ನೋಡ್ರಿ ಬೇಗ ಕೆಲಸ ಆಗ್ತವೆ, ಸ್ಪೀಡಾಗಿ ಕೆಲಸ ಆಗ್ತವೆ.
ಸ್ಪೀಡಾಗಿ ಕೆಲಸ ಮಾಡಿ ಬರ್ತಾರೆ.
ನಂದೇನೈತೆ ದೇವಾಲಯಗಳು ಇರಲಿಲ್ಲ, ಬರೀ ಅಮ್ಮನ ವಿಗ್ರಹ ಮಾತ್ರ ನಾನು ಇದು ಪೂಜೆ ಮಾಡ್ತಾಯಿದ್ದೆ. ನಾನೇನೈತೆ ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡು ಅಮ್ಮನ ಕೇಳ್ಕೊಂಡಾಗ ನಮ್ಮ ಕುಟುಂಬದಾಗೆಲ್ಲ ಇದನ್ನು ಒಂದು ಸ್ಥಾಪನೆ ಮಾಡ್ರಪ್ಪ, ಇದನ್ನು ಬೇಗ ಆಗುತ್ತೆ. ಯಾಕೆಂದರೆ ಇಲ್ಲಿ ವಿಚಾರಣೆನೂ ಕೊಡ್ಬೇಕು ಅಮ್ಮ ಬಂದ ಜನಕ್ಕೆ.
ವಿಚಾರಣೆ ಕೊಡಬೇಕು. ಮತ್ತೇನೈತೆ ನಾನು ಕರೆದಾಗನೈತೆ ಅಮ್ಮನೇನೈತೆ ಆ ಕಡೆ ನೋಡ್ತಾ ಇರಬೇಕು.
ಹ್ಞೂ
ಇದೇ ಇಲ್ಲಿ ನಾವು ಗೊಂದಲ ಜಾಸ್ತಿ ಕೊಟ್ಟಾಗ ಒಬ್ಬ ಮನುಷ್ಯರಿಗೆ ಎಷ್ಟು ಒತ್ತಡ ನಿಭಾಯಿಸೋಕೆ ಶಕ್ತಿ ಆಗುತ್ತೆ.
ಹ್ಞೂ ಹೌದು.
ಆ ಥರ ಏನೈತೆ ಅಮ್ಮ ಇದಕ್ಕೆ ನನಗೆ ಆ ಉತ್ತರ ಕೊಡ್ತು.
ಹ್ಞೂ
ಮತ್ತು ಇದಕ್ಕೆ ದಾರಿ ಅಂದಾಗ ಅದು ಈ ದೂತರಾಯನ ಕಂಡಿಡ್ಕೊಂಡು ಈ ದೂತರಾಯನ ಅನ್ನತಕ್ಕದನ್ನು ಕ್ಷೇತ್ರ ಪಾಲಕ ಅನ್ನತಕ್ಕದನ್ನು ಇದನ್ನು ನೇಮಿಸು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾನು ಹೇಳಿದ್ದು ನೀನು ನುಡಿದದ್ದು ನಾನೇನಂತ ಇಬ್ಬರದ್ದು ಕೆಲಸ ಇಲ್ಲಿ ಬೇಗ ಆಗುತ್ತೆ.
ಸೊ ಇವ್ರಿಗೆ ಯಾವ ಥರದ್ದು ನೀವು ಊಟ, ಆಹಾರ ಮತ್ತು ಏನು ಬೇಕು ಇವ್ರಿಗೆ?
ಇದಕ್ಕೇನಾಯ್ತು ನಾವು ಸಿಹಿ ಪಾಯಸ ಮತ್ತು ಮೊಸರನ್ನ ಇದಕ್ಕೇನಾಯ್ತು ಅದಕ್ಕೆ ನೈವೇದ್ಯ ಅರ್ಪಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ನೈವೇದ್ಯ ಅರ್ಪಿಸಿ ಬಂದಂಥ ಭಕ್ತಾದಿಗಳು ಏನಾಯ್ತು ಅಲ್ಲಿ ಕರ್ಪೂರ ಹಚ್ಚಿ ಅದಕ್ಕೂ ಊದ್ಗಡ್ಡೆ ಹಚ್ಚಿ ಅರ್ಶಿನ ಕುಂಕುಮ ಇಟ್ಟು ಬೆಳಗ್ತಾರೆ.
ಹ್ಞೂ
ಅಲ್ಲಿ ಏನಾಯ್ತು ನಮಗೆ ಇಂಥ ಕೆಲಸ ಆಗ್ಬೇಕು ಅಂದ್ರೆ ಅಲ್ಲಿ ಕೈ ಮುಗಿದು ಅದನ್ನು ಬೇಡಿಕೆ ಅಂತಾರೆ.
ಹ್ಞೂ ಹ್ಞೂ
ಅಲ್ಲಿ ಬೇಡಿಕೆನಾಗ ಏನಾಯ್ತು ಅವ್ರ ಮನಸ್ಸಿನಾಗ ಆದಷ್ಟು ಬೇಗ ನಿವಾರಿಸ್ತಾರೆ.
ಹ್ಞೂ
ಮೊದ್ಲಂಗಿಲ್ಲ.
ಹ್ಞೂ
ಇವಾಗ ಏನಾಯ್ತಾ ಅಲ್ಲೇ ಒಳ್ಳೆಯದೇನಾಯ್ತೋ ಕೆಟ್ಟದ್ದು ಏನಾಯ್ತೋ ಅಲ್ಲೇ ಪಟ್ಟಣಗೆ ರಿಸಲ್ಟ್ ಕೊಡುತ್ತೆ.
ಹ್ಞೂ
ಈಗ ಅವನು ಕೆಟ್ಟನು ಅಂದರೆ ಅವನು ಕೆಟ್ಟನೇ.
ಹ್ಞೂ
ಹಾಂ, ನೀನು ನನಗೆ ನನ್ನೇ ಇದಕ್ಕೆ ಬಂದಿದ್ಯಪ್ಪ, ನನಗೆ ಸಂಪೂರ್ಣ ನಿನಗೆ ನಂಬಿಕೆ ಇಲ್ಲ ನನ್ನ ಮೇಲೆ, ನಿನಗೂ ನನಗೆ ಸಂಬಂಧ ಇಲ್ಲ. ನಾಸ್ತಿಕ ಅನ್ನತಕ್ಕದ್ದು ನೀನೇ ನನ್ನ ದೇವರಿಗೆ ಬೇಡ.
ಹ್ಞೂ ಹ್ಞೂ ಈ ಥರ ಮಾಡ್ತಾಯಿತ್ತು ಫಸ್ಟು.
ಇದು ಏನಾಯ್ತೋ ನನಗೆ ಗೋಚರ ನಾಸ್ತಿಕ ಆಸಕ್ತಿ ಎಲ್ಲರೂ ಅಂತ ದೈವ ಭಕ್ತಿರನ್ನು ಎಲ್ಲನೂ ನಾನು ಆಹ್ವಾನಿಸ್ತಿದ್ದೆ.
ಹ್ಞೂ
ಇವಾಗ ಅವ್ರು ಆಹ್ವಾನಿಸಲ್ಲ.
ಹ್ಞೂ ಹ್ಞೂ
ನಿನ್ನಲ್ಲಿ ಏನಾಯ್ತೋ ನಂಬಿಕೆ ಅನ್ನೋದೇ ಇಲ್ಲ.
ಹ್ಞೂ
ನೀನೇನಾಯ್ತೋ ಧರ್ಮ ಹಿಂದೂಗಳಲ್ಲಿ ಏನಾಯ್ತೋ ಹಿಂದೂಗಳ ಹುಟ್ಟಿ ಧರ್ಮ ವಿರೋಧಿಗಳಾಗಿದ್ದೀರಾ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮ ಏನಾಯ್ತೋ ಎಂತೆಂಥ ಕ್ಷೇತ್ರಗಳನ್ನ ಒಡೆಯಕ್ಕೆ ನಿಲ್ತಾವ್ರಿ. ಇದು ನಮ್ಮದು ಸಣ್ಣ ಪುಟ್ಟ ಕ್ಷೇತ್ರಗಳಲ್ಲಿ ನಮ್ಮದೇ ಆ ಲೆಕ್ಕಣ ಅಂಥದ್ಕೇನಾಯ್ತೋ ಆ ಧರ್ಮ ಒಡಿಬಾರ್ದು ಅನ್ನೋದಕ್ಕೆ ನಾನು ಇದನ್ನು ಬಿಟ್ಕೊಳಲ್ಲ.
ಹ್ಞೂ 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 ಓಕೆ ಓಕೆ.
ಈಗ ಅದು ಒಂದು ಎಂಥ ಕೆಟ್ಟ ದುಷ್ಟಶಕ್ತಿಗಳನ್ನ ಬಿಟ್ಕೊಳಲ್ಲ.
ಸೊ ಹ್ಞೂ ಈಗ ಹಾಂ ಹ್ಞೂ
ಇದನ್ನ ಯಾಕೆ ಸ್ಥಾಪನೆ ಮಾಡ್ತೀವಿ ಅಂದ್ರೆ ಆ ಕ್ಷೇತ್ರ ಫುಲ್ ಕವರ್ ಮಾಡುತ್ತೆ.
ಸೊ ಈಗ ನೀವು ಅಲ್ಲಿ ನಿಲ್ಲಿಸಿರೋದು ಅದಕ್ಕೊಂದು ಮೂರ್ತಿ ಥರದ್ದು ಒಂದು ಆಕಾರ ಇಲ್ಲ, ಅದು ಒಂದು ಕಲ್ಲಿನ ಥರ ಕಾಣಿಸುತ್ತೆ ಕಣ್ಣಿಗೆ. ಬಟ್ ಅದರಲ್ಲಿ ಆ ಶಕ್ತಿ ಇದೆ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ
ಬಟ್ ಅದರಲ್ಲಿ ಆ ಶಕ್ತಿನ ಹೆಂಗೆ ನೀವು ತುಂಬಿದ್ದೀರಾ, ಇಲ್ಲ ಅದೇ ಬಂದು ಸೇರಿರುತ್ತೋ ಹೆಂಗೆ? ಇಲ್ಲಾಂದರೆ ಆ ಕಲ್ಲು ಪಕ್ಕ ಹಾಕಿಬಿಟ್ರೆ ಯಾರಾದರೂ ಅದು ಹೋಗ್ಬಿಡುತ್ತಾ, ಇಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಅದ್ರ ಜೊತೇಲಿ ಹೋಗ್ಬಿಡುತ್ತಾ?
ಅದು ಹಂಗೆ ಹೋಗೋಕ್ಕೆ ಸಾಧ್ಯ ಇರಲ್ಲಣ್ಣ.
ಹ್ಞೂ
ಅದನ್ನ ನೋಡೋಕೆ ರೂಪ ಅಷ್ಟೇ. ಅದು ರೂಪ ಏನೈತೆ ಅದಕ್ಕೇನೈತೆ ಅಲ್ಲಿ ನಾವು ಒಂದು ಜಪ ಮಾಡಿ ಅದು ಒಂದು ನದಿಯಿಂದ ತಗೊಂಬರ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನದಿಯಿಂದ ಏನೈತೆ ಅದು ಅದು ನಮಗೆ ಬಂದಾಗ ನಮ್ಗೆ ಅದನ್ನು ನದಿಯಿಂದ ತಗೊಂಬಂದು ಅಲ್ಲಿ ಸ್ಥಾಪನೆ ಮಾಡ್ತೀವಿ.
ಹ್ಞೂ
ಇಷ್ಟು ದಿನ ಅಂತ ಹೇಳ್ಬಿಟ್ಟು 9 ದಿನನ 11 ದಿನನ 21 ದಿನ ನೀರಲ್ಲಿ ಹಾಕಿಟ್ಟು ಅದಕ್ಕೇನೈತೆ ಇಷ್ಟು ವಾಸಗಳು ಅಂತ ಇರ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಸೀರವಾಸ ಏನೈತೆ ಜಲವಾಸ ಇವೆಲ್ಲ ವಾಸಗಳನ್ನ ಮುಗಿಸಿ ಅನಂತರ ಸ್ಥಾಪನೆ ಮಾಡಿ ಅದಕ್ಕೊಂದು ಜೀವ ಕಳೆ ತುಂಬ್ತೀವಿ.
ಹ್ಞೂ ಹಾಂ ಓಕೆ.
ಆ ಜೀವನ ತಕ್ಕದ ನೇತ್ರ ಮಿಲನ ಎರಡು ನಿಲ್ಲಿಸಿ ಈ ಕ್ಷೇತ್ರದೊಳಗೆ ದುಷ್ಟಶಕ್ತಿಗಳು ಮಾಟ ಮಂತ್ರಗಳು ಇನ್ನೊಂದು ಯಾವುದೇ ಬರ್ದಂಗೆ ತಡೆ ಹಿಡಿತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ರಕ್ಷಣೆ ಮಾಡೋ ಅದಕ್ಕೆ ನಮ್ಮನ್ನು ರಕ್ಷಣೆ ಮಾಡೋದಲ್ಲದೆ ಕ್ಷೇತ್ರನೂ ರಕ್ಷಣೆ ಮಾಡ್ಬೇಕು ಅಲ್ಲಿ.
ಸೂಪರ್, ರಕ್ಷಣೆ ಮಾಡುತ್ತೆ. ಹ್ಞೂ ಹ್ಞೂ
ಮತ್ತು ಕ್ಷೇತ್ರಕ್ಕೆ ಬರೋ ಭಕ್ತಾದಿಗಳನ್ನ ರಕ್ಷಣೆ ಮಾಡಬೇಕು.
ನಿನ್ನ ಕೈಲಿ ಆಗದಂಥದ್ದು ಅಮ್ಮನ ತಕ್ಕೋಗುತ್ತೆ.
ಓಕೆ, ಮ್ಯಾಕ್ಸಿಮಮ್ ಇದೇ ಕಂಟ್ರೋಲ್ ಮಾಡುತ್ತೆ ಎಲ್ಲ.
ಎಲ್ಲ ಕಂಟ್ರೋಲ್ ಮಾಡುತ್ತೆ ಸಣ್ಣ ಪುಟ್ಟದೆಲ್ಲನ. ಇದ್ರ ಕೈಲಾಗದೆ ಅಮ್ಮನ ತಗೊತ್ತಾಕತ್ತೆ.
Okay okay.
ಇದನ್ನ ನೋಡಿ ಈಗ ಎಷ್ಟು ಬೇಗ ಪಾಸ್ ಆಗ್ತಾ ಇದೆ ಅಂದರೆ ಈಗ ಇದಕ್ಕೆ ಬೇಗ ಇಂಪ್ರೂವ್ ಆಗ್ತಾ ಇರೋದು ನನಗೆ.
ಹ್ಞೂ ಹ್ಞೂ
ಮೊದಲು ಅಂದ್ರೆ ಏನಾಯ್ತು, ಎಲ್ಲ ಏನೈತೆ ಜನ ಕ್ಯೂ ನಿಂತ್ಕೊಂಬಿಟ್ಟು ಅಲ್ಲಿ ಇಲ್ಲಿ ಏನೈತೆ ನನಗೆ ಇಷ್ಟು ವಾರ ಬರ್ರಿ ಅಷ್ಟು ವಾರ ಅಂತಾರೆ.
ಹ್ಞೂ
ಇದೇನೈತೆ ಅಮ್ಮಗೇನೈತೆ ಬಂದ್ರೆ ಪರಿಹಾರಕ್ಕೇನೈತ ಪರಿಹಾರ ಮಾಡ್ಕೊಂಡು ಎಷ್ಟೋ ಜನ ಬಂದಾಗ ಒಂದು ಕಟ್ನಾಗ ಅಣ್ಣ ನಾವು ಚೆನ್ನಾಗಿದ್ದೀವಿ ಅಂತಾರೆ.
ಹ್ಞೂ ಹ್ಞೂ. ಸೂಪರ್ ಸೂಪರ್.
ಫೋನ್ಗಳೊಳಗೆ ಅಷ್ಟೇ ಇದು ಮಾಡ್ತಾರಣ್ಣ.
ಹ್ಞೂ
ಅದಕ್ಕೆ ನಾನೇಂತ ಈ ಕ್ಷೇತ್ರ ಪಾಲಕ ಇಲ್ದಿದ್ದು ದೇವಸ್ಥಾನಗಳು ಸ್ವಲ್ಪ ಡಿಲೇ ಆಗ್ತವೆ.
ಹ್ಞೂ ಹ್ಞೂ
ಯಾವ ದೇವಸ್ಥಾನಗಳಾಗಲಿ ಈ ಕ್ಷೇತ್ರ ಪಾಲಕ ಇದ್ದರೆ ಪಾಪ ಯಾರು ಬೇಕಾದ್ರೂ ಸ್ಥಾಪನೆ ಮಾಡ್ಕೊಂಡು, ಯಾಕೆಂದರೆ ನಮ್ಮ ದೇವಾಲಯಗಳಿಗೆ ಒಂದು ಹುಡುಗ ಇದು ಮಾಹಿತಿ ನೀಡಬೇಕು ಅಂತನ ಒಂದು ಬೇಗ ಕೆಲಸ ಆಗುತ್ತೆ.
ಹ್ಞೂ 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 ಹ್ಞೂ. ಸೊ ಆ ಥರ ಒಂದು ದೂತ.
ಶಿವನ ಮುಂದೆ ನಂದಿ ಇದ್ದಂಗೆ. ದೂತ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ hattilakkamma jalagiriyamma ಅವರು govindaraju ಸರ್ ಅವರು ಪೂಜೆ ಮಾಡೋ ದೇವಸ್ಥಾನ. ಒಂದು ಬಂಟನ್ನು ಈಗ ಜಸ್ಟ್ ಅವರು ಇತ್ತೀಚೆಗೆ ನಿಲ್ಲಿಸಿರೋದು, ಬಂಟನ್ನು ಸ್ಥಾಪನೆ ಮಾಡಿದ್ದೀನಿ ಅಂದರು. ಹಾಗಾಗಿ ಅದು ಏನು ಕೆಲಸ ಮಾಡುತ್ತೆ, ಏನಕ್ಕೆ ಅಲ್ಲಿ ಇದೆ ಅವಶ್ಯಕತೆ ಇದೆಯಾ, ಸೊ ಆ ವಿಚಾರನ ಮಾತಾಡಿಸಿದ್ದು. ತುಂಬಾ ಬಂಟಂದು ವಿಚಾರ ಐತೆ, ತುಂಬ ಕೆಲಸ ಮಾಡ್ತಾವ್ರೆ. ಸೊ ಆ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಇದೇ ಥರ ಒಂದಷ್ಟು ಬೇರೆ ವಿಚಾರಗಳನ್ನ ನಾನು ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.